ಹುಬ್ಬಳ್ಳಿಯ ಸಿಲಿಂಡರ್ ಸ್ಫೋಟದಲ್ಲಿ ಮೃತಪಟ್ಟವರ ಸಂಖ್ಯೆ 8ಕ್ಕೆ ಏರಿಕೆಯಾಗಿದೆ. ಹುಬ್ಬಳ್ಳಿಯ ಸಾಯಿನಗರ ಈಶ್ವರ್ ದೇವಸ್ಥಾನದಲ್ಲಿ ಸಂಭವಿಸಿದ ಈ ದುರಂತ ಸಿಲಿಂಡರ್ ಸ್ಫೋಟದಲ್ಲಿ 29 ವರ್ಷದ ಶಂಕರ್ ಬಸವರಾಜ್ ಉರ್ವಿರವರು ಭಾನುವಾರದಂದು ಮುಂಜಾನೆ ಸಾವನ್ನಪ್ಪಿದ ನಂತರ ಸಾವಿನ ಸಂಖ್ಯೆ 8ಕ್ಕೇರಿದೆ. ಡಿಸೆಂಬರ್ 22ರಂದು ಸಂಭವಿಸಿದ ಸ್ಫೋಟದ ನಂತರ ಉರ್ವಿ ಹುಬ್ಬಳ್ಳಿಯ ಕರ್ನಾಟಕ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿ ಅಂದರೆ ಕೆಎಂಸಿಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ತೀವ್ರ ವೈದ್ಯಕೀಯ ಪ್ರಯತ್ನಗಳ ಹೊರತಾಗಿಯೂ ಅವರ ಮೇಲೆ ಉಂಟಾದ ಗಾಯಗಳಿಂದ ಬದುಕುಳಿಯಲು ಸಾಧ್ಯವಾಗಲಿಲ್ಲ. ಡಿಸೆಂಬರ್ 22ರಂದು ಸಂಭವಿಸಿದ ಸ್ಫೋಟದಲ್ಲಿ 9 ಅಯ್ಯಪ್ಪ ಭಕ್ತರು ಗಾಯಗೊಂಡಿದ್ರು. ಅವರಲ್ಲಿ 4 ಶನಿವಾರದ ವೇಳೆಗೆ ನಿಧನರಾಗಿದ್ರು. ಇನ್ನು 3 ನಿಗಾದಲ್ಲಿದ್ದರೂ ಕೂಡ, ಆದರೆ ಕಳೆದ ಒಂದು ವಾರದಿಂದ ಆಸ್ಪತ್ರೆಯ ಐಸಿಯುನಲ್ಲಿ ಜೀವನ್ಮರಣದ ಹೋರಾಟ ನಡೆಸಿದ ಶಂಕರ್ ಉರ್ವಿ ಭಾನುವಾರ ಮತ್ತು ಮಂಜುನಾಥ್ ವಾಗ್ಮೋಡಿರವರು ಶನಿವಾರ ತಡರಾತ್ರಿಯಾಗಿ ಸಾವನ್ನಪ್ಪಿದ್ರು. ಅವರಲ್ಲಿ ಒಬ್ಬರು 25% ಸುಟ್ಟ ಗಾಯಗಳನ್ನು ಹೊಂದಿದ್ರೆ ಆ ಯಾವುದೇ ಮಾರಣಾಂತಿಕ ಸ್ಥಿತಿಯಲ್ಲಿರಲಿಲ್ಲ. ಉಳಿದ ಇಬ್ಬರು ಗಂಭೀರ ಸ್ಥಿತಿಯಲ್ಲಿದ್ದರು. ಈಶ್ವರ್ ದೇವಸ್ಥಾನದಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡಾಗ ಸ್ಫೋಟ ಸಂಭವಿಸಿದ್ದು ಸಂತ್ರಸ್ತರಿಗೆ ತೀವ್ರ ಸುಟ್ಟ ಗಾಯಗಳಾಗಿದ್ದವು. ತಕ್ಷಣವೇ ಗಾಯಾಳುಗಳನ್ನು ಕೆಎಂಸಿಗೆ ರವಾನಿಸಲಾಗಿತ್ತು. ಆಸ್ಪತ್ರೆ ಸಿಬ್ಬಂದಿ ಹಗಲಿರುಳು ಗಾಯಾಳುಗಳನ್ನು ಬದುಕುಳಿಯಲು ಪ್ರಯತ್ನಿಸಿದರೂ ಅವರು ಬದುಕುಳಿಯಲು ಸಾಧ್ಯವಾಗಲಿಲ್ಲ. ಈ ಕಷ್ಟದ ಸಮಯದಲ್ಲಿ ಬಲುಪಶುಗಳ ಕುಟುಂಬಗಳಿಗೆ ಬೆಂಬಲವನ್ನು ನೀಡುತ್ತಿರುವಾಗ ಅಧಿಕಾರಿಗಳು ಸ್ಫೋಟದ ಕಾರಣವನ್ನು ತನಿಖೆ ಮಾಡುವುದನ್ನು ಮುಂದುವರಿಸಿದ್ದಾರೆ. ಇನ್ನು ಮೃತಪಟ್ಟವರು ಯಾರ್ಯಾರು ಅಂದರೆ ನಿಜಲಿಂಗಪ್ಪ ಬೇಪುರಿ 58 ವರ್ಷ ಮತ್ತು ಸಂಜಯ್ ಸವದತ್ತಿ 18 ವರ್ಷ ಎಂಬುವರು ಬುಧವಾರದಂದೇ ಮೃತಪಟ್ಟರೆ, ನಿಜಲಿಂಗಪ್ಪ ಬೇಪುರಿ 58 ವರ್ಷ ಮತ್ತು ಸಂಜಯ್ ಸವದತ್ತಿ 18 ವರ್ಷ ಎಂಬುವರು ಬುಧವಾರದಂದೇ ಮೃತಪಟ್ಟರೆ, ರಾಜು ಮುಗೇರಿ 24 ವರ್ಷ ಮತ್ತು ಲಿಂಗರಾಜ್ ಬಿರ್ನೂರ್ ಶುಕ್ರವಾರ ಮೃತಪಟ್ಟಿದ್ದಾರೆ. ತೇಜಸ್ ಮತ್ತು ಪ್ರಕಾಶ್ ಹೊಸ ವರ್ಷದ ಪ್ರಾರಂಭದಲ್ಲೇ ಒಂದು ದುರಂತವೇ ನಡೆದಂತಾಯಿತು. ಇದು ಹುಬ್ಬಳ್ಳಿಯಲ್ಲಿ ನೆನಪುಳಿಯುವಂಥ ಮತ್ತು ದೇವರನ್ನ ಪ್ರಾರ್ಥಿಸುವ ವೇಳೆ ಗಮನದಲ್ಲಿಟ್ಟುಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕೆಂಬುದು ಒಂದು ಅಚ್ಚರಿಯ ದುರಂತದ ಪಾಠವೇ ಆಯಿತು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಮೃತರ ಕುಟುಂಬಕ್ಕೆ ತಲಾ 5 ಲಕ್ಷ ಪರಿಹಾರ ಘೋಷಿಸಿದ್ದಾರೆ. ಇನ್ನು ಬರುವ ಹೊಸ ವರ್ಷದಲ್ಲಿ ಈ ರೀತಿಯ ಯಾವುದೇ ದುರಂತಗಳು ಆಗದಂತೆ ಇರಲಿ ಎಂದು ಪ್ರಾರ್ಥಿಸೋಣ. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.